ನಮಸ್ಕಾರ ಕನ್ನಡಿಗರೇ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಈಗಷ್ಟೇ ಪಿ ಕೆ ಎಲ್ ರಿಲೇಟೆಡ್ ಒಂದು ತುಂಬ ದೊಡ್ಡ BADNEWS ಬರ್ತಾ ಇದೆ. ಹೌದು ಫ್ರೆಂಡ್ಸ್, ಎಲ್ಲ ಪಿ ಕೆ ಎಲ್ ಅಭಿಮಾನಿಗಳು ಅಂದುಕೊಂಡಿದ್ದರು ಈ ಬಾರಿ ನಮಗೆ ಪುನಃ ಮುಂಚಿನ ಥರ ಪಿ ಕೆ ಎಲ್ ಬಂದ್ಬಿಟ್ಟು ಹನ್ನೆರಡು ವೆನ್ಯೂಸ್ಗಳಲ್ಲಿ ನೋಡಲಿಕ್ಕೆ ಸಿಗುತ್ತಂತ. ಅಂದರೆ ನಮಗೆ ಭಾರತದ ಹನ್ನೆರಡು ಸಿಟೀಸ್ಗಳಲ್ಲಿ ಪ್ರೊ ಕಬಡ್ಡಿ ಸೀಸನ್ ಟ್ವೆಲ್ನ ಪಂದ್ಯಗಳು ನೋಡಲಿಕ್ಕೆ ಸಿಗಬಹುದಂತ. ಆದರೆ ಈಗ ಇದರ ಬಗ್ಗೆ ಒಂದು ತುಂಬಾ ದೊಡ್ಡ BADNEWS ಬರ್ತಾ ಇದೆ. ಅಂದರೆ ಈ ಬಾರಿ ಪುನಃ ಪಿ ಕೆ ಎಲ್ ಬಂದ್ಬಿಟ್ಟು ಒಂದೇ ವೆನ್ಯೂವಲ್ಲಿ ಆಗುವ ಸಾಧ್ಯತೆ ಇದೆ. ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಕಳೆದ ಸೀಸನ್ ಕೂಡ ಪಿ ಕೆ ಎಲ್ ಮೂರೇ ವೆನ್ಯೂಸಲ್ಲಿ ಆಗಿತ್ತು, ಹೈದರಾಬಾದ್, ಪುಣೆ ಮತ್ತು ನೋಯ್ಡಾ. ಆದರೆ ಈ ಬಾರಿ ಪುನಃ ಇಲ್ಲಿ ಪಿ ಕೆ ಎಲ್ ಒಂದೇ ವೆನ್ಯೂವಲ್ಲಿ ಆಗಲಿದ್ದು ಇದು ಅಭಿಮಾನಿಗಳಿಗೆ ಒಂದು ದೊಡ್ಡ ಬೇಜಾರಿನ ವಿಷಯವಾಗಿದೆ. ಮತ್ತು ಇದಕ್ಕೆ ಒಂದು ಮೇನ್ ರೀಸನ್ ಏನಪ್ಪಾ ಅಂದರೆ ಇಲ್ಲಿ ಬೇರೆ ಬೇರೆ ಸಿಟೀಸಲ್ಲಿ ಪಂದ್ಯವನ್ನು ಮಾಡಿದರೆ ಎಲ್ಲ ತಂಡಗಳಿಗೆ ಪದೇ ಪದೇ ಟ್ರಾವೆಲ್ ಮಾಡಬೇಕಾಗುವುದರಿಂದ ಇದರ ಖರ್ಚು ವೆಚ್ಚಗಳು ಕೂಡ ತುಂಬಾನೇ ಜಾಸ್ತಿ ಆಗುತ್ತೆ. ಅಷ್ಟೇ ಅಲ್ಲದೆ ಹನ್ನೆರಡು ವೆನ್ಯೂಸಲ್ಲಿ ಇಲ್ಲಿ ಪಿ ಕೆ ಎಲ್ ಅನ್ನು ಮಾಡಿದರೆ ಬರೋಬ್ಬರಿ ಎರಡೂವರೆ ತಿಂಗಳುಗಳ ಕಾಲ ಪಿ ಕೆ ಎಲ್ ನಡೆಯುತ್ತೆ. ಹಾಗಾಗಿ ಇಷ್ಟು ದಿನಗಳ ಕಾಲ ಕಬಡ್ಡಿ ನಡೆಯುವುದರಿಂದ ಇದು ಅಭಿಮಾನಿಗಳ ಒಂದು ಇಂಟ್ರೆಸ್ಟ್ ಅನ್ನು ಕಡಿಮೆ ಮಾಡಬಹುದು. ಹಾಗಾಗಿ ಒಂದೇ ವೆನ್ಯೂವಲ್ಲಿ ಏನಾದರೂ ಪಿ ಕೆ ಎಲ್ ಅನ್ನು ಮಾಡಿದರೆ ಕೇವಲ ಒಂದೂವರೆ ತಿಂಗಳಲ್ಲಿ ಎಲ್ಲ ಪಂದ್ಯಾವಳಿಗಳನ್ನು ಮುಗಿಸಬಹುದು. ಅಂದರೆ ಪ್ರತಿದಿನ ನಮಗೆ ಮೂರು ಮೂರು ಪಂದ್ಯಗಳು ನೋಡಲಿಕ್ಕೆ ಸಿಗುತ್ತೆ. ಮತ್ತು ಇದೇನು ಅಫಿಷಿಯಲ್ ಆಗಿ ಅಂತೂ ಕನ್ಫರ್ಮ್ ಆಗಲಿಲ್ಲ. ಮತ್ತು ಇನ್ನೊಂದು ಕಡೆ ಪಿ ಕೆ ಎಲ್ನ ಸ್ಟಾರ್ಟಿಂಗ್ ಡೇಟ್ ಬಗ್ಗೆ ಕೂಡ ಒಂದು ತುಂಬಾ ದೊಡ್ಡ ಅಪ್ಡೇಟ್ ಬರ್ತಾ ಇದೆ. ನಮಗೆ ಈ ಬಾರಿಯ ಪಿ ಕೆ ಎಲ್ ಬಂದ್ಬಿಟ್ಟು ಆಗಸ್ಟಲ್ಲಿ ನೋಡಲಿಕ್ಕೆ ಸಿಗುತ್ತೆ. ಮತ್ತು ನಾವಿದರ ಸ್ಟಾರ್ಟಿಂಗ್ ಡೇಟ್ ಬಗ್ಗೆ ಮಾತಾಡೋದಾದರೆ ನಮಗೆ ಈ ಬಾರಿಯ ಪ್ರೊ ಕಬಡ್ಡಿ ಲೀಗ್ ಆಗಸ್ಟಿನ ಹದಿನೈದು, ಹದಿನಾರು ಅಥವಾ ಹದಿನೇಳನೇ ತಾರೀಕಿಗೆ ನೋಡಲಿಕ್ಕೆ ಸಿಗಬಹುದು. ಈ ನ್ಯೂಸನ್ನಂತೂ ಕೇಳಿ ಎಲ್ಲ ಅಭಿಮಾನಿಗಳಿಗೆ ತುಂಬಾನೇ ಖುಷಿಯಾಗಿರಬಹುದು. ಹಾಗೆಯೇ ಈ ವಿಡಿಯೋದಲ್ಲಿ ಇಷ್ಟೇ. ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋವನ್ನು ಕೂಡ ಲೈಕ್ ಮಾಡಿ. ಹಾಗಾದರೆ ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬೈ ಬೈ.